ಜೈ ಶ್ರೀ ಮಾತಾ. ಬಿಡಾಲನ ವಧೆ ಎಂಬ ಏಳನೆಯ ಅಧ್ಯಾಯ. ದೇವಿಯು ಶಿವನ ತ್ರಿಶೂಲದಿಂದ ದುಷ್ಟ ಬಿಡಾಲನನ್ನು ತಿವಿದು ಕೆಡಹಿದುದು. ಕಡು ಶೌರಿ ಪರದೇವತೆಯು ಉಗ್ಗಡದ ದುಷ್ಟ ಬಿಡಾಲನೆಂಬನ ಮುಡುಹಿದಳು ಮಹಾಲಕ್ಷ್ಮಿ ಶಿವನ ತ್ರಿಶೂಲದಿಂ ರಣದಿ. ಶೌನಕರೇ ಕೇಳಿ, ಚಕ್ಷುರನು ಮಡೆದಿದುದನ್ನು ನೋಡಿ ದೇವಿಯ ಉಗ್ರ ರೂಪವನ್ನು ನೋಡಲಾರದ ರಾಕ್ಷಸ ಸೈನ್ಯವು ಓಡಿತು. ಆಗ ಮಹಾಬಿಡಾಲನೆಂಬ ರಾಕ್ಷಸನು ಕೋಪದಿಂದ ಈ ಜಗತ್ತನ್ನು ಸವರಿ ಹಾಕುತ್ತೇನೆ, ಸರ್ವಲೋಕಗಳನ್ನು ನಾಶ ಮಾಡುತ್ತೇನೆ, ಚಕ್ಷುರ ರುದ್ರಗ್ರರನ್ನು ಕೊಂದು ಇವಳನ್ನು ಎಂದಿಗೂ ಬಿಡುವುದಿಲ್ಲ, ತ್ರಯಂಬಕನನ್ನು ಕಟ್ಟುಹಾಕುತ್ತೇನೆ, ವಿಷ್ಣುವನ್ನು ಕೊಲ್ಲುತ್ತೇನೆ ಎಂದು ನಿರ್ಧರಿಸಿಕೊಂಡು ಬಿಲ್ಲನ್ನು ಹಿಡಿದು ಸೂರ್ಯನ ರಶ್ಮಿಯೂ ಕಾಣಿಸದಂತೆ ಬಾಣಗಳಿಂದ ಆವರಣವನ್ನೆಲ್ಲ ತುಂಬಿದನು. ದೇವಿಯ ಮೇಲೆ ಅಮೂಲ್ಯ ವಸ್ತ್ರಗಳ ಮಳೆ ಮಳೆಗರೆದಂತಾಯಿತು. ಆಕೆಯ ಕಿರೀಟವು ಬಾಣಗಳಿಂದ ಆವರಿಸಲ್ಪಟ್ಟಿತು. ದೇವಿಯು ಆ ಬಾಣಗಳನ್ನು ತಡೆಗಟ್ಟಿ ಕೆಡಹಿ ಆನೆಗಳನ್ನು ಕೊಂದು ಅಸಂಖ್ಯ ಕುದುರೆಗಳನ್ನು ತರಿದು ಮಹಾಭಯಂಕರ ರಾಕ್ಷಸರ ಕವಚಗಳನ್ನು ಛೇದಿಸಿ ಅವರೆಲ್ಲರ ಎದೆಗಳಲ್ಲಿ ಬಾಣಗಳನ್ನು ನೆಟ್ಟು ಯಮಪುರಿಗೆ ಕಳುಹಿಸಿದಳು. ಅಕ್ಕಪಕ್ಕಗಳಲ್ಲಿ ನುಗ್ಗಿ ಬಂದ ರಾಕ್ಷಸರನ್ನು ಕೊಂದಳು. ಆಗ ರಾಕ್ಷಸನು ಹೊಸ ರಥದ ಮೇಲೆ ಏರಿ ದೊಡ್ಡ ಬಿಲ್ಲೊಂದನ್ನು ಹಿಡಿದು ಕೋಪದಿಂದ ಮಹಾದೇವಿಯ ದೇಹಕ್ಕೆ ಕೂರಂಬುಗಳನ್ನು ಬಿಟ್ಟನು. ಆ ಶರಗಳೆಲ್ಲವೂ ಸಿಡಿಲಿನಂತೆ ಕೆಂಗಿಡಿಗಳನ್ನು ಕಾರಿದವು, ದಶದಿಕ್ಕುಗಳನ್ನು ವ್ಯಾಪಿಸಿದವು. ದೈತ್ಯ ಬಿಡಾಲನೆಲ್ಲಿ, ಶಾಂಭವಿ ಎಂಬ ಪರಬ್ರಹ್ಮವೆಲ್ಲಿ? ಇದೆ ಇದನ್ನೆಲ್ಲ ನೋಡುತ್ತಿದ್ದ ದೇವತೆಗಳೆಲ್ಲಿ, ಭೂಮಿ ಆಕಾಶ ದಿಕ್ಕುಗಳೆಲ್ಲಿ, ಸೂರ್ಯನ ಚಂದ್ರಾದಿಗಳೆಲ್ಲಿ ಎನ್ನುವಂತೆ ಯಾವುದೂ ಕಾಣಿಸದ ಹಾಗೆ ಬಿಡಾಲನ ಶರಗಳು ಸರ್ವವನ್ನು ಆವರಿಸಿಕೊಂಡವು. ದೇವಿಯು ಈಗ ಕೆಲವರನ್ನು ಮಹಾಶಸ್ತ್ರದಿಂದಲೂ, ಕೆಲವರನ್ನು ಶಿವನ ತ್ರಿಶೂಲದಿಂದಲೂ, ಕೆಲವರನ್ನು ದೇವೇಂದ್ರನ ವಜ್ರಾಯುಧದಿಂದಲೂ, ಕೆಲವು ಶರಗಳನ್ನು ಹರಿಯು ಚಕ್ರದಿಂದಲೂ, ಹೀಗೆ ಅನೇಕ ಶರಗಳನ್ನು ಸವರಿ ಹಾಕಿದಳು. ಅಸಂಖ್ಯಾತ ಬಾಣಗಳಿಂದ ಸಾರಥಿಯನ್ನು, ಕುದುರೆಗಳನ್ನು ನೋಯಿಸಿ ನೂರಾರು ಬಾಣಗಳಿಂದ ದೈತ್ಯನನ್ನು ಹೊಡೆದಳು. ದೇವಿಯ ಪ್ರಚಂಡವಾದ ಬಾಣಗಳು ತಾಗಿದ ಒಡನೆ ದೈತ್ಯನು ಕೆಂಡದಂತಾದನು. ರೋಷಾವೇಶದಿಂದ ಭಯಂಕರವಾದ ಮಹಾಗದೆಯನ್ನು ಕೈಲಿ ಹಿಡಿದು ನಮ್ಮನ್ನು ಅಪಮಾನಗೊಳಿಸಿದ ಇವಳನ್ನು ಕೊಂದು ಹಾಕುವೆನೆಂದು ಗರ್ಜಿಸಿ ಗದೆಯನ್ನು ದೇವಿಯ ಮೇಲೆ ಎಸೆದನು. ದೇವಿಯು ಕೂರಂಬುಗಳಿಂದ ಗದೆಯನ್ನು ನಿಮಿಷ ಮಾತ್ರದಲ್ಲಿ ಖಂಡಿಸಿ ನೆಲದ ಮೇಲೆ ಅದು ದೊಪ್ಪನೆ ಬೀಳುವಂತೆ ಮಾಡಿದಳು. ಒಡನೆ ಅಸುರನು ಖಡ್ಗವನ್ನು ದೇವಿಯ ಮುಖದ ಮೇಲೆ ಬೀಸಿದನು. ದೇವಿಯು ಆ ಖಡ್ಗವನ್ನು ಶರಗಳಿಂದ ಮುರಿದು ಹಾಕಿದಳು. ಅನಂತರ ದೈತ್ಯನು ದೇವಿಯ ಬಾಣಗಳಿಂದ ಸ್ವಲ್ಪ ಹೊತ್ತು ಮೂರ್ಛಿತನಾಗಿದ್ದು ಮತ್ತೆ ಎದ್ದು ಮಹಾ ಗಜವನ್ ಗಜವೊಂದನ್ನೇರಿ ಕುಳಿತು ದೇವಿಯ ಮೇಲೆ ಎಡೆಬಿಡದೆ ಬಾಣಗಳನ್ನು ಸುರಿಸಿದನು. ಆ ಬಾಣಗಳು ದಶದಿಕ್ಕುಗಳನ್ನು ಆವರಿಸಿಕೊಂಡವು. ಮೇಲೆಯೂ ಈ ದೈತ್ಯನು ಬಹು ಪರಾಕ್ರಮಶಾಲಿ ಎಂದು ಸರಳಿನ ಏಟುಗಳನ್ನು ತಪ್ಪಿಸುತ್ತಾ ಅತ್ತಿತ್ತ ನಡೆದಳು. ಅಸುರನು ಆಗ ಚೀರುತ್ತಾ ಬಂದು ಸಿಂಹದ ಮುಖಕ್ಕೆ ನೂರಾರು ಬಾಣಗಳನ್ನು ಬಿಟ್ಟನು. ಅನಂತರ ದೇವಿಯನ್ನು ಕುರಿತು, ಶಾಂಭವಿಯೇ, ಎಲ್ಲಿಗೆ ಹೋಗುವೆ? ಈಗ ಮಹಾದೈತ್ಯ ಬಿಡಾಲನು ನಿನ್ನನ್ನು ಕೊಲ್ಲದಿರುವನೇ? ನಿನ್ನನ್ನು ಕಾಪಾಡುವ ದೇವತೆಗಳೆಲ್ಲೂ ಈಗೆಲ್ಲಿ? ನಿನ್ನನ್ನು ಎಲ್ಲಿಂದ ಕರೆತಂದರು? ಹರಿಹರನ್ ಹರಿಹರರನ್ನಾದರೂ ನೋಡಿಯೂ ನೀನು ನಮ್ಮ ವೀರತೆಯನ್ನು ಅರಿಯಲಿಲ್ಲವಲ್ಲ ಎಂದು ಗರ್ಜಿಸಿದನು. ಜಗನ್ಮಾತೆಯು ಅದಕ್ಕೆ, ಎಲವೋ ಚಂಡಾಲ, ಎದುರಿಗೆ ಸಿಕ್ಕಿದವಳನ್ನು ಕೊಲ್ಲದೆ ಉಳಿಸಿಕೊಳ್ಳುವೆಯಾ? ಇಲ್ಲಿ ನೀವೇ ನೀವೆಲ್ಲರೂ ಪುರುಷರು, ನಾನು ಸ್ತ್ರೀ, ನಮ್ಮದು ನಿಮ್ಮ ಬಲದಷ್ಟು ಶ್ರೇಷ್ಠವಲ್ಲ ಎನ್ನುತ್ತಾ ಭಯಂಕರಳಾದ ಆಕೆ ಆನೆಯ ಕಪೋಲವನ್ನು ತಿವಿದಳು. ಸಿಡಿಲೇಟು ತಿಂದು ಪರ್ವತವು ಉರುಳುವಂತೆ ಶಾಂಭವಿಯ ಕೈಯ ಹೊಡೆತಕ್ಕೆ ಆನೆಯು ಕೆಳಗುರುಳಿತು. ಅದನ್ನು ಕಂಡು ದೈತ್ಯನು ಕೋಪದಿಂದ ಕಿಡಿಕಿಡಿಯಾಗಿ ಕಠಾರಿ ಹಿಡಿದು ಮಂಡೆಯನ್ನು ತಿವಿಯಲು ಬಂದನು. ದೇವಿಯು ಶೂಲದಿಂದ ಅವನನ್ನು ತಿವಿದು ಚಿಮ್ಮಿದಳು. ಆ ರಭಸಕ್ಕೆ ದೈತ್ಯನು ಸೈನ್ಯದ ಆಚೆ ಹೋಗಿಬಿದ್ದನು. ಮತ್ತೆ ಎದ್ದು ವೈಶ್ವಾನರದ ವೈಶ್ವಾನರನಂತೆ ಕೈಗಳನ್ನು ಹಿಡಿ ಇಸುಕಿಕೊಂಡು ಹಲ್ಲು ಕಚ್ಚಿ ಕೋಪಾವೇಶದಿಂದ ಶಾಂಭವಿಯನ್ನು ಮುಷ್ಟಿಯಿಂದ ಗುದ್ದಿದನು. ಮುದ್ದು ಮುಖದ ಶಾಂಭವಿಯು ಒಡನೆ ದೈತ್ಯನ ತಲೆಗೆ ಗುರಿಯಿಟ್ಟು ಮುಷ್ಟಿಯಿಂದ ತಿವಿದಳು. ಮಹಾದೇವಿಯ ಆ ಘಾತಕ್ಕೆ ದುಷ್ಟನು ದೂರ ಹಾರಿಬಿದ್ದನು. ಮಹಾದೇವಿಯ ಮುಷ್ಟಿಘಾತದಿಂದ ಉಳಿದವರುಂಟೇ? ಆ ರಾಕ್ಷಸನಿಗೆ ಸರಿಸಮಾನರು ಯಾರಿದ್ದಾರೆ? ಅವನ ಕಿರೀಟವೂ ನುಚ್ಚು ನೂರಾಗಿ ಮತ್ತೆ ಅವನು ಮೂರ್ಛೆ ತಿಳಿದೆದ್ದು ತಿಳಿದೆದ್ದು ನಾನು ನಿನ್ನ ವೀರತೆಯನ್ನು ಒಪ್ಪಿದೆ. ನನ್ನಿಂದ ಏಕೆ ಸಾಯುವೆ? ನಾವು ಸೋತೆವು, ನಡೆ. ಇನ್ನು ಹೆಚ್ಚು ಯುದ್ಧ ಮಾಡಿದರೆ ನೀನು ಸತ್ತಂತೆಯೇ. ಇಷ್ಟು ಯುದ್ಧ ಮಾಡಿದ್ದಕ್ಕೆ ನಿನ್ನ ವೀರತೆಗೆ ನಾನು ಮೆಚ್ಚಿಕೊಂಡಿದ್ದೇನೆ, ನಡೆ ಎನ್ನಲು ದೇವಿಯು ಬಿಡಾಲನಿಗೆ ನೀತಿವಚನಗಳನ್ನು ಹೇಳಿದಳು. ಬಿಡಾಲನೇ, ನೀನು ಮೆಚ್ಚಿ ನನಗೆ ಅಪ್ಪಣೆ ಕೊಟ್ಟಿರುವೆ, ಅದರಂತೆ ನಾನು ಹೋಗಬೇಕು. ಆದರೆ ಮಹಿಷನ ಕುಲವನ್ನು ಬಲಸಹಿತವಾಗಿ ಕೊಂದು ಹೋಗುವೆನೆಂದು ಶಪಥ ಮಾಡಿದ್ದೇನೆ. ನನ್ನ ಈ ಪ್ರತಿಜ್ಞೆ ಕೈಗೂಡಿದರೆ ಹೋಗುತ್ತೇನೆ. ಮಹಿಷನು ಇನ್ನೂ ಉಳಿದುಕೊಂಡಿದ್ದಾನೆ.
ನೀನು ಉಳಿದುಕೊಂಡಿರುವೆ. ಹೀಗಿರಲು ನಾನು ಹೇಗೆ ತಾನೇ ಹೋಗಲಿ? ಹೇಳು, ಮಹಿಷನ ಆಣೆಗೂ ಹೇಳು ಎಂದು ದೇವಿಯು ಶಾರ್ಗ್ನಿಯ ಶರಗಳನ್ನು ಪ್ರಯೋಗಿಸಿದಳು. ದೈತ್ಯನು ಅದನ್ನು ಸಹಿಸಿಕೊಂಡು ಈಕೆ ಯಾವುದಕ್ಕೂ ಸಾಯುವುದಿಲ್ಲ ಎಂದು ಯೋಚಿಸಿ ಬ್ರಹ್ಮಶಕ್ತಿಯನ್ನು ಎತ್ತಿದನು. ಅವನು ಶಾಂಭವಿಯನ್ನು ಕುರಿತು, ಶಾಂಭವಿ, ಕೇಳಿಲ್ಲಿ, ನಿನ್ನ ಹಣೆಯ ಬರಹವೇ ಇಂದು ತೊಡೆದು ಹೋಯಿತೆಂದು ತಿಳಿ. ನಾನು ನಿನಗೆ ಎಷ್ಟೋ ಬುದ್ಧಿವಾದಗಳನ್ನು ಹೇಳಿದೆ, ಆದರೆ ನೀನು ಕೇಳಲಿಲ್ಲ. ನೀನು ಕೆಟ್ಟೆ, ಇದು ನಿನ್ನನ್ನು ಸೀಳಿ ಹಾಕುತ್ತದೆ. ಇದಕ್ಕೆ ಏನು ಉಪಾಯವಿದೆಯೋ ಮಾಡಿ ನೋಡು ಎಂದು ಗರ್ಜಿಸಿದನು. ಆ ಬ್ರಹ್ಮಶಕ್ತಿಯು ಉರಿಯನ್ನು ಉಗುಳಿತು. ಸಪ್ತಸಾಗರಗಳ ಜಲವನ್ನು ಆ ಕಿಡಿ ಕುಡಿಯಿತು. ದಿಕ್ಪಾಲಕರ ಪಟ್ಟಣಗಳನ್ನು ಸುಟ್ಟಿತು. ದೇವತೆಗಳು ಹೆದರಿದರು. ಬ್ರಹ್ಮಶಕ್ತಿಯ ಮಹತ್ತನ್ನು ಏನೆನ್ನಲಿ? ಅದು ಮೂರು ಲೋಕಗಳನ್ನು ದಹಿಸತೊಡಗಿತು. ಇಂಥ ಶಕ್ತಿಯನ್ನು ಕೈಲಿ ಹಿಡಿದೆತ್ತಿಕೊಂಡು ಕೋಪದಿಂದ ಹೆಜ್ಜೆಗಳನ್ನು ಮುಂದೆ ಇಟ್ಟು ವೇಗದಿಂದ ತಿರುಗಿಸಿ ಆ ದೇವಿಯ ಮೇಲೆ ಬಿಟ್ಟನು. ಆ ಬ್ರಹ್ಮಶಕ್ತಿಯು ಥಳಥಳಿಸುತ್ತಾ ದೇವಿಯ ಕೇಯೂರಹಾರದಲ್ಲಿ ಅಮೂಲ್ಯವಾದ ರತ್ನವಿಟ್ಟಂತೆ ಹೋಗಿ ಸೇರಿಕೊಂಡಿತು. ಅದರ ಪ್ರಕಾಶದಿಂದ ದಶದಿಕ್ಕುಗಳು ಬೆಳಗಿದವು. ಆಗ ದೈತ್ಯನು ಕೋಪಾವೇಶದಿಂದ ಹಲ್ಲು ಕಡಿದು ಗಿರಿ ಮರಗಳನ್ನು ದೇವಿಯ ಮೇಲೆ ಎಸೆದು ಕೈಮುಷ್ಟಿಯಿಂದ ದೇವಿಯ ಎದೆಯನ್ನು ಘಾತಿಸಿದನು. ಆಗ ಶಾಂಭವಿಯು ನಕ್ಕು ಶಿವನ ಶೂಲದಿಂದ ದುಷ್ಟನ ಎದೆಯನ್ನು ತಿವಿದಳು. ಬಿಡಾಲನು ಸತ್ತು ನೆಲದಲ್ಲಿ ಹೊರಳಿದನು. ಅದನ್ನು ಕಂಡು ಅವನ ಸೈನ್ಯವೆಲ್ಲವೂ ಕೋಪದಿಂದ ಕೆರಳಿ ದೇವಿಯನ್ನು ಮುತ್ತಿತು. ಅಂಬೆಯು ನೂರು ಧನಸ್ಸುಗಳನ್ನು ಹಿಡಿದು ಶತಶರಗಳಿಂದ ಆ ಮಹಾಸೈನ್ಯವನ್ನು ಗಾಳಿಯಂತೆ ತೂರಿದಳು. ಶೂಲದಿಂದ ಇರಿದಳು. ಘೋರ ದೈತ್ಯರನ್ನು ಖಡ್ಗದಿಂದ ಸವರಿ ಎಲ್ಲರನ್ನೂ ಆ ಮಹಾತಾಯಿ ಯಮಪುರಿಗೆ ಅಟ್ಟಿ ಅಟ್ಟಿದಳು. ನಂದೀಶನೇ, ಕೇಳು. ಅಸಂಖ್ಯಾತ ರಾಕ್ಷಸ ರಾಜರು ಸೈನಿಕರಾದಿ ಆ ರಣರಂಗದಲ್ಲಿ ಮಲಗಿದರು. ಆಗ ದೇವತೆಗಳು, ಪರಾಂಬೆ, ಈ ಬಿಡಾಲನನ್ನು ಹೇಗೆ ಕೊಂದೆ ಎಂದು ಕೃತಜ್ಞತೆಯನ್ನು ಸೂಚಿಸಿ ಚಿದಾನಂದಾತ್ಮ ಗುರುವರನ್ನು ನೆನೆದರು. ಇಲ್ಲಿಗೆ ಮಹಿಷಾಸುರ ಹಾಗೂ ಬಿಡಾಲನ ವಧೆ ಎಂಬ ಸಪ್ತಮ ಅಧ್ಯಾಯವು ಮುಕ್ತಾಯವಾಯಿತು.
Thanks for watching this video. Please subscribe my YouTube channel for more videos and click bell icon for further updates.